ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಪಾಪಕೂಪಕ್ಕೆ ಯಾವತ್ತೂ ಕೂಡ ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಪಾಪಿಗಳಿಗೆ ಯಾವತ್ತೂ ತಾತ್ಕಾಲಿಕವಾಗಿ ಜಯ ಸಿಗಬಹುದು, ಆದರೆ ಅಂತಿಮವಾಗಿ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ಅವರ ಪಾಪದ ಕೂಡ ತುಂಬಿದ ಮೇಲೆ ಖಂಡಿತ ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಇವತ್ತು ಭಾನುಮತಿದು ಅದೇ ಪರಿಸ್ಥಿತಿ ಅನ್ನಿಸ್ತದೆ. ಆದರೆ ಏನೇ ಆಗಿದ್ರು ಖಂಡಿತವಾಗ್ಲೂ ಕೂಡ ಆ ಒಂದು ಸಿಚುವೇಶನ್ನ ನೋಡಿದಾಗ ಖಂಡಿತ ಅಯ್ಯೋ ಅಂತ ಅನ್ಸದಂತೂ ನನಗಂತೂ ಖಂಡಿತ ನಿಜ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಗೊತ್ತಿಲ್ಲ. ಹಾಗಾದ್ರೆ ಹೇಗಪ್ಪ ಇದೆಲ್ಲ ಸಾಧ್ಯ ಆಯಿತು? ನಾಟಕ ಮಾಡೋಕೆ ಹೋಗಿದ್ ಭಾನುಮತಿ ಪರಿಸ್ಥಿತಿ ಹೀಗಾಗೋಯ್ತಲ್ಲ, ವಿಜಿ ಕತೆ ಏನು, ಏನಾಗ್ತದೆ ಇಲ್ಲಿ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಗನಿಗೆ ಅಧಿಕಾರ ಕೊಡಿಸ್ಬೇಕು ಅಂತ ಭಾನುಮತಿ ಒಂದು ದೊಡ್ಡ ಮೆಗಾ ಪ್ಲಾನ್ ಮಾಡ್ತಾರೆ. ಅದ್ರ ಪ್ರಕಾರ ವಿಜಿ ಬಂದು ತನಗೆ ಚಾಕು ಚುಚ್ಚೋ ರೀತಿ, ಆ ನಂತರ ಈ ಕಡೆ ವಿಡಿಯೋ ಮಾಡಿ ಪೊಲೀಸ್ ಅವ್ರಿಗೆ ಮೀಡಿಯಾದವ್ರಿಗೆಲ್ಲ ಕಳಿಸೋ ರೀತಿ, ಅದೇ ರೀತಿ ಚಾಕು ಚುಚ್ಚಿದಾನೆ ಅನ್ನೋ ರೀತಿ ಡ್ರಾಮಾ ಮಾಡಿ ಪೊಲೀಸವರು ಮೀಡಿಯಾದವ್ರಿಗೆಲ್ಲ ಮೆಸೇಜ್ನ ಸೆಂಡ್ ಮಾಡ್ತಾರೆ, ವಿಡಿಯೋ ಸೆಂಡ್ ಮಾಡ್ತಾರೆ. ವಿಜಿ ನನ್ನ ಮಗ ನಂಬಿಸಿ ನನ್ನ ಕರ್ಕೊಂಡು ಬಂದು ನನಗೆ ಚಾಕು ಚುಚ್ಚಿಬಿಡ್ತಾನೆ, ದಯವಿಟ್ಟು ಬಂದು ಕಾಪಾಡಿ ಅಂತ. ಬಟ್ ನಾಟಕ ನಿಜ ಆಗ್ಬೇಕಲ್ವಾ? ಈ ಕಡೆ ಮಗನಿಂದ ಸ್ವಲ್ಪ ಚುಚ್ಚೋ ರೀತಿ ಡ್ರಾಮಾ ಮಾಡು ಅಂತ ಹೇಳಿರ್ತಾರೆ. ಆದ್ರೆ ಕಿರಣ್ ಈ ಸಿಚುವೇಶನ್ನ ತನಗೆ ಹೇಗ್ ಬೇಕೋ ಹಾಗೆ ಯುಟಿಲೈಸ್ ಮಾಡ್ಕೋತಿದ್ದಾನೆ. ಭಾನುಮತಿ ಹೇಗೋ ಮಗ ಅದ್ರ 10 ಪಟ್ಟು. ಭಾನುಮತಿ ರಕ್ತಾನೇ ಅಲ್ವಾ ಹರಿತಿರೋದು, ಹಾಗಾಗಿ ಅವ್ರ ಮಗಂಗೂ ಕೂಡ ಅಮ್ಮನ ಬುದ್ಧಿನೇ ಬಂದಿದೆ. ಸ್ವಲ್ಪ ಎಕ್ಸ್ಟ್ರಾಡಿನರಿ ಅಂತಾನೆ ಹೇಳ್ಬಹುದು. ಈ ಕಡೆ ದೊಡ್ಡ ಚಾಕು ತಂದಿರೋದು ನೋಡಿ ಭಾನುಮತಿಗೆ ಶಾಕ್ ಆಗುತ್ತೆ. ಏನಿದು ಇಷ್ಟೆಲ್ಲ ದೊಡ್ಡದು ಯಾಕೆ ಬೇಕು, ಇದ್ರಲ್ಲಿ ಚುಚ್ಚಿದ್ರೆ ಖಂಡಿತ ಸಿವಿಯರ್ ಡ್ಯಾಮೇಜ್ ಆಗ್ಬಿಡತ್ತೆ, ಆಮೇಲೆ ಸೋ ಮೆನಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅಂತ. ಈ ಕಡೆ ಅಮ್ಮ ಬೇಕಾಗುತ್ತಲ್ವಾ, ಡೆಪ್ತಿನ ಹೋಗಿ ನೀನು ಸಾಯ್ಬೇಕು ಅಂದ್ರೆ ಅಂತಿದ್ದಾಗೆ ಏನ್ ಮಾತಾಡ್ತಿದ್ಯಾ ಕಿರಣ್ ನೀನು ಅಂದಾಗ, ಹೌದಮ್ಮ ನಿನ್ನನ್ನು ನಿಜವಾಗ್ಲೂ ಸಾಯಿಸ್ತಾ ಇದ್ದೀನಿ ಅಂತ ಹೇಳಿ ಚಾಕು ಚುಚ್ಚೇ ಬಿಡ್ತಾನೆ. ಒಂದ್ ಎರಡು ಬಾರಿ ಚುಚ್ಚುತ್ತಿದ್ದಾಗೆ ಈ ಕಡೆ ಭಾನುಮತಿ ಕಣ್ಣೀರು ಹಾಕ್ತಿದ್ದಾರೆ. ನಿಮಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದೆ, ಆದ್ರೆ ನೀವೇನ್ ಮಾಡಿದ್ರಿ ಅಂದಾಗ ಏನ್ ಮಾಡಿದ್ವಿ ಅಮ್ಮ, ನಿನ್ ಬುದ್ಧಿ ನಿನ್ ರಕ್ತ ನಿನ್ನ ಹಾಲು ಕುಡ್ದು ಬೆಳೆದಿರೋದು ಅಂದ್ಮೇಲೆ ಇದೇ ಬುದ್ಧಿ ಬರ್ಬೇಕಲ್ವಾ ನನ್ಗೆ. ನಾನು ಇಲ್ಲಿಗೆ ಬಂದಿದ್ದೆ ರಾಯಲ್ ಆಗಿ ಲೈಫ್ ಲೀಡ್ ಮಾಡಬೇಕು ದುಡ್ಡುಗೋಸ್ಕರ. ನೀನು ನಿನ್ನ ಮಗಳನ್ನ ಜೈಲಿಗೆ ಕಳಿಸ್ದೆ, ನಿಮ್ಮ ಅಣ್ಣ ಬೀದಿಲಿ ಹುಚ್ಚು ನಂಗೆ ತಿರೋ ಹಾಗೆ ಮಾಡ್ದೆ, ನಿನ್ನ ತಂಗಿನ ಜೈಲಿಗೆ ಇರಿಸ್ದೆ, ಏನ್ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರಾ ನೀವು, ಇಷ್ಟೆಲ್ಲ ಮಾಡಿದ್ದೆ ನಿಮ್ಗೋಸ್ಕರ, ಆದ್ರೆ ಇವತ್ತು ನನಗೆ ಚಾಕು ಹಾಕ್ಬಿಟ್ಟಿಯಲ್ಲ ಅಂತಿದ್ರೆ, ಹೌದಮ್ಮ ಹಾಕ್ತೆ, ಯಾಕಂದ್ರೆ ವಿಜಿ ಜೈಲಲ್ಲಿ ಇರ್ಬೇಕು ಅಂದ್ರೆ ನೀನ್ ಸಾಯ್ಲೇಬೇಕು, ನೀನ್ ಸತ್ರೇನೆ ತಾನೆ ಇದನ್ನೆಲ್ಲ ನಾನು ಅನುಭವಿಸೋಕ್ಕಾಗೋದು, ಅದಕ್ಕೋಸ್ಕರ ನಿನ್ನೆ ಮುಗಿಸ್ಬಿಟ್ರೆ ಪರ್ಮನೆಂಟ್ ಆಗಿ ವಿಜಿ ಜೈಲಲ್ಲಿ ಇದ್ಬಿಡ್ತಾನೆ, ಅವಾಗ ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಜಿ ಸಾಯಿಸ್ತೀನಿ ಅಂದಾಗ ಮನೆಯವರೆಲ್ಲರೂ ಅವನಿಗೆ ಬುದ್ಧಿ ಹೇಳಿ ಮನೆಗೆ ಕರ್ಕೊಂಡು ಬರ್ತಾರೆ. ಈ ಕಡೆ ಇನ್ನೇನ್ ಮಾಡುದು, ತನ್ನ ಮಗ ಚುಚ್ಚಿ ಸಾಯಿಸ್ತಿದ್ದಾನೆ, ತನ್ನನ್ನ ವಿಜಿನೇ ಬಂದು ಕಾಪಾಡ್ಬೇಕು ಅನ್ಕೊಂಡು ವಿಜಿ ವಿಜಿ ಅಂತ ಕೂಗ್ತಿದ್ದಾರೆ ಭಾನುಮತಿ.
ನಂತರ ಈ ಕಡೆ ಏನದು, ಹೋಗಿ ಅಳಿ ಅಂದ್ರೆ ನೀವು ಹೋಗೋ ತನಕ ಆಕೆ ಮಾತು ನಿಲ್ಸಲ್ಲ, ಇನ್ನೊಂದು ಮೆಗಾ ಡ್ರಾಮಾ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ವಿಜಯ್ ಹೋಗ್ತಿದ್ದಾಗ ಈ ಕಡೆ ಕಿರಣ್ ಹೋಗಿ ಅವಸ್ಕೊಂಡ್ಬಿಡ್ತಾನೆ. ಅಮ್ಮನ ಪರಿಸ್ಥಿತಿ ನೋಡಿ ಶಾಕ್ ಆಗುತ್ತೆ ವಿಜಿಗೆ. ನಿಜವಾಗ್ಲೂ ಸಾಯಿಸ್ತೀನಿ ಅಂತ ಹೇಳ್ತಿದ್ ವಿಜಿ ಕಣ್ಣಲ್ಲಿ ನೀರು ಬರ್ತದೆ. ನಿಜವಾಗ್ಲೂ ತನ್ನ ಅಮ್ಮನಿಗೆ ಇಂಥ ಪರಿಸ್ಥಿತಿ ಆಗಿದೆ ಅಂತ ಅವ್ನು ಕಣ್ಣೀರು ಹಾಕ್ತಿದ್ದಾನೆ. ಅಮ್ಮ ಏನಾಯ್ತು ಅಂತಿದ್ರೆ ಅಮ್ಮ ಕಿರಣ್ ಕಡೆ ಬೊಟ್ಟು ಮಾಡಿ ತೋರ್ಸೋಕೆ ಮುಂದಾದ್ರೆ ಅಷ್ಟರಲ್ಲಿ ಎಸ್ಕೇಪ್ ಆಗ್ಬಿಡ್ತಾನೆ ಕಿರಣ್. ನಂತರ ಈ ಕಡೆ ಹೊಟ್ಟೆಲಿರೋ ಚಾಕುನ ತೆಗಿತಿದ್ದಾಗೆ ಪೊಲೀಸ್ ಮೀಡಿಯಾ ಎಲ್ಲವೂ ಬರುತ್ತೆ, ಎಲ್ಲ ಕೂಡ ರೆಕಾರ್ಡ್ ಆಗುತ್ತೆ. ಅಷ್ಟರಲ್ಲಿ ಅನ್ಕಾನ್ಶಿಯಸ್ ಆಗ್ಬಿಡ್ತಾರೆ ಭಾನುಮತಿ. ನಂತರ ಈ ಕಡೆ ಮನೆಯವರೆಲ್ಲ ಕೂಡ ಬರ್ತಾರೆ, ಪೊಲೀಸವರೆಲ್ಲ ಯಾಕೆ ಬಂದ್ರು, ವಿಜಿನ ಯಾಕೆ ಅರೆಸ್ಟ್ ಮಾಡ್ತಿದ್ದಾರೆ ಅಂತ. ಈ ಕಡೆ ಬಂದಿದ್ದೆ ವಿಜಿನ ಅರೆಸ್ಟ್ ಮಾಡ್ತಾರೆ. ಈ ಕಡೆ ಭಾನುಮತಿ ಅವರು ನಮಗೆ ವಿಡಿಯೋ ಸೆಂಡ್ ಮಾಡಿದ್ದಾರೆ, ನೀವು ಅವ್ರನ್ನ ನಂಬಿಸಿ ಕರ್ಕೊಂಡು ಬಂದು ಇಂಥ ಪರಿಸ್ಥಿತಿಗೆ ತಳ್ಳಿದ್ದೀರ, ನೀವೇ ಸಾಯಿಸಿರೋದು ಅಂದಾಗ ಇಲ್ಲ ನಾನು ಸಾಯಿಸಿಲ್ಲ ಅಂತ ವಿಜಯ್ ಹೇಳ್ತಿದ್ದಾನೆ. ಈ ಕಡೆ ವಿಜಯ್ ಏನ್ ವಿಜಯ್ ಇದಲ್ಲ, ಯಾಕೆ ರೀತಿ ಮಾಡ್ದೆ, ಹೇಳಿದ್ವಿ ಅಲ್ವಾ ನ್ಯಾಯ ದೊರಕ್ಸತ್ತೆ, ಖಂಡಿತ ಪಾಪಿಗಳಿಗೆ ಶಿಕ್ಷೆ ಆಗತ್ತೆ, ಒಳ್ಳೆಯವ್ರ ಕೆಲಸ ಸಾಯಿಸೋದಲ್ಲ, ಶತ್ರುಗಳಿಗೆ ಬುದ್ಧಿ ಹೇಳಿ ಅವ್ರ ಕಣ್ ತೆರ್ಸೋದು, ಅವ್ರಿಗೆ ಶಿಕ್ಷೆ ಕೊಡ್ಸೋದು, ಅದನ್ ಬಿಟ್ಟು ಈ ರೀತಿ ಯಾಕೆ ಮಾಡಿದ್ರೆ ಅಳಿಯಂದ್ರೆ ಅಂತ ಮಾವ, ಯಾಕೆ ಮಾಡ್ದೆ ವಿಜಯ್ ಈ ರೀತಿ, ನಾವ್ ಹೇಳಿದ್ರಲ್ವಾ ಅಂತ ಹೇಳ್ತಿದ್ದಾರೆ ಸುಧಾರಾಣಿ, ಗೀತಾ ಎಲ್ಲರೂ ಕೂಡ. ಆದ್ರೆ ವಿಜಯ್ ಮಾತ್ರ ಇಲ್ಲ, ನನ್ಗೇನು ಮಾಡ ಇಲ್ಲ, ನಾನು ಬರೋಷ್ಟ್ರಲ್ಲಿ ಯಾರು ಚುಚ್ಚಿದ್ರು ಅದನ್ನ ನಾನು ತೆಗ್ದೆ ಅಷ್ಟೇ ಅಂತ. ಆದ್ರೂ ಮನೆಯವ್ರು ಯಾರು ಕೂಡ ವಿಜಯ್ ಮಾತನ್ನ ನಂಬ್ತಾನೆ ಇಲ್ಲ. ಈ ಕಡೆ ವಿಡಿಯೋ ತೋರಿಸ್ತಾರೆ. ಈ ಕಡೆ ಅಷ್ಟ್ರಲ್ಲಿ ಕಿರಣ್ ಕೂಡ ಬರ್ತಾನೆ. ವಿಡಿಯೋ ನೋಡಿ, ಅಣ್ಣ ನಮ್ಮ ಅಮ್ಮನ್ ಕರ್ಕೊಂಡ್ ಬಂದಿದ್ದೆ ಅದಕ್ಕ, ತಾಳ್ಮೆಯಿಂದ ಇರೋ ರೀತಿ ನಾಟಕ ಮಾಡಿ ಮನ್ಸಲ್ಲಿ ಇಷ್ಟೊಂದು ಕೋಪ ತುಂಬಿಕೊಂಡು ಈ ರೀತಿ ಸಿಚುವೇಶನ್ ಮಾಡೋದಕ್ಕ ನನ್ನ ಅಮ್ಮಂಗೆ ಕೊಂದ್ಬಿಟ್ಟಿಯಲ್ಲ ಪಾಪಿ ನೀನು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾನೆ. ವಿಡಿಯೋ ನೋಡಿದ್ದೆ ಮನೆಯವರೆಲ್ಲರೂ ಕೂಡ ಫಿಕ್ಸ್ ಆಗ್ಬಿಡ್ತಾರೆ, ವಿಜಯ್ ಚಾಕು ಚುಚ್ಚಿದಾನೆ, ಅದಕ್ಕೋಸ್ಕರ ಇವರು ವಿಡಿಯೋ ಮಾಡಿ ಕಳ್ಸಿದ್ದಾರೆ ಅಂತ. ಬಟ್ ಒಮ್ಮೆ ಕೂಡ ಯೋಚನೆ ಮಾಡಬಹುದಿತ್ತು, ವಿಜಯ್ ಹೋಗಿ ಚುಚ್ಚಿ ಅದ್ರ ನಡುವೆ ವಿಡಿಯೋ ಮಾಡಿ ಅಲ್ಲೇ ವಿಜಯ್ ಇರ್ತಾನೆ, ಅವ್ನ ಮುಂದೆ ನಿಂತ್ಕೊಂಡು ವಿಡಿಯೋ ಎಲ್ಲ ಮಾಡೋಕ್ಕಾಗತ್ತಾ? ಜೊತೆಗೆ ಬಾಗ್ಲು ಸೌಂಡು ಅವ್ರಿಗೆ ಕೆಳಗಡೆ ಕೇಳಿಸಿಲ್ಲ, ದಬ ದಬ ಅಂತ ಬರ್ದಿರೋದು. ಅಂದಮೇಲೆ ಬಾಗ್ಲು ತಟ್ತಿರೋ ಸೌಂಡ್ ವಿಡಿಯೋದಲ್ಲಿ ಕೇಳಿಸ್ತದೆ. ಇದು ಎಲ್ಲವೂ ಕೂಡ ರೆಕಾರ್ಡ್ ಆಗಿರೋದು ಬೇರೆ ಯಾವುದೋ ಸಮಯದಲ್ಲಿ. ಆಗ ವಿಜಯ್ ಅವ್ರ ಜೊತೆನೇ ಇದ್ದ. ಇದೆಲ್ಲವೂ ಕೂಡ ಕೌಂಟ್ ಆಗತ್ತೆ. ಇದೆಲ್ಲವನ್ನ ಕೂಡ ಗೀತಾ ಆಲೋಚನೆ ಮಾಡಬೇಕಾಗಿದೆ. ಆದ್ರೆ ಗೀತಾ ಜಸ್ಟ್ ವಿಜಯ್ ಬಂದು ಕೊಂದಿದ್ದಾನೆ, ಇವ್ರು ಚುಚ್ಚಿಸ್ಕೊಂಡ್ಮೇಲೆ ವಿಡಿಯೋ ಮಾಡಿದ್ದಾರೆ ಇಷ್ಟು ಅನ್ಕೋತಿದ್ದಾರೆ ಹೊರತು ಇದೆಲ್ಲ ಹೇಗಾಗಿರ್ಬೋದು ಅನ್ನೋದನ್ನ ಯೋಚನೆ ಮಾಡಿದ್ರೆ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಪೊಲೀಸ್ ಅವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಭಾನುಮತಿ ಅವ್ರನ್ನ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕಿರಣ್ ಹಾಸ್ಪಿಟಲ್ಗೆ ಬಂದಿದ್ದೆ, ಏನಪ್ಪ ಮಾಡೋದು, ಎಂತ ತಪ್ಪು ಕೆಲಸ ಮಾಡ್ಬಿಟ್ಟೆ ನಾನು, ಪೀಸ್ಫುಲ್ ಆಗಿ ಇತ್ಕೊಂಡು ಯೋಚನೆ ಮಾಡಿ ಕುತ್ಕೆನೆ ಕೂದ್ ಬಿಡ್ಬೇಕಾಗಿತ್ತು, ಹೊಟ್ಟೆಗೆ ಚಾಕು ಚುಚ್ಚಿ ಅರ್ಧಂಬರ್ಧ ಜೀವ ಮಾಡ್ಬಿಟ್ಟೆ, ಈಗ ಹೋಗಿ ಆಪರೇಷನ್ ಮಾಡ್ತಿದ್ದಾರೆ, ಅವ್ರಿಗೇನಾದ್ರೂ ನಾನೇ ಮಾಡಿದ್ದು ಅಂತ ಹೇಳ್ಬಿಟ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಆಗ್ಬಾರ್ದು, ಆಕೆ ಸತ್ತು ಹೋಗ್ಬೇಕು, which permanent ಆಗಿ ಜೈಲಲ್ಲಿದ್ರೆ ಮಾತ್ರ ಈ ರಾಯಲ್ ಲೈಫ್ನ ಲೀಡ್ ಮಾಡೋಕೆ ಸಾಧ್ಯ, ಏನಾದರೂ ಮಾಡಲೇಬೇಕು, ಅಮ್ಮನ ಸಾಯಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ವಿಜಯ್ ನಾನು ತಪ್ಪೇ ಮಾಡಿಲ್ಲ, ನಡೆದಿರೋದೇ ಈ ರೀತಿ ಅಂತ ನಡೆದಿದ್ದೆ ಹೇಳ್ತಾ ಇದ್ರೆ ಅಲ್ಲಿರೋ ಪೊಲೀಸ್ ನಂಬ್ತಾನೆ ಇಲ್ಲ.
ಮೀಡಿಯಾ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ ಅಂತಿದ್ದಾರೆ. ನಿಮ್ಮ ಮನೆಯವರು ಕೂಡ ಯಾರು ನೀವು ಹೇಳ್ತಿರೋದು ಅಲ್ಲೇ ಗೊತ್ತಾಗತ್ತಲ್ವಾ, ನೀವು ಮಾಡಿರೋದು ನಿಜ, ನಿಮ್ಗೆ ಅಷ್ಟು ದ್ವೇಷ ಇತ್ತು ಅಂತ ಅದಕ್ಕೋಸ್ಕರನೇ ತಂದಿಟ್ಕೊಂಡ್ರಿ ಅನ್ಸುತ್ತೆ. ಮೊದಲೇ ನಿಮ್ಗೆ ಗ್ರಜ್ಜಿತ್ತು ಅನ್ನೋದು ಎಲ್ರಿಗೂ ಗೊತ್ತದ. ನಿಜ ಹೇಳ್ಬೇಕು ಅಂದ್ರೆ ಅವ್ರು ಏನೇ ಮಾಡಿರ್ಲಿ, ನಿಮ್ಮನ್ನ ಸಾಕಿ ತಾಯಿ ಹಾಗೆ ಬೆಳೆಸೋದ್ರಲ್ವಾ, ಇಂಥ ಪಾಪದ ಕೆಲಸ ಮಾಡಬಹುದಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಿದ್ದಾರೆ. ಇಲ್ಲ, ನಾನು ಮಾಡಿಲ್ಲ, ಭಾನು ಅಮ್ಮಂಗೆ ಇಂಥ ಪರಿಸ್ಥಿತಿ ಆಗಿದೆ ಅಂತ ಕಣ್ಣೀರು ಹಾಕ್ತಿದ್ದಾನೆ ವಿಜಯ್. ನಂತರ ಏನಾಗ್ಬೋದು? ಆ ಕಡೆ ಭಾನುಮತಿನ ಕಿರಣ್ ಸಾಯಿಸೋಕೆ ಮುಂದಾಗ್ತಿದ್ದಾನೆ. ಈ ಕಡೆ ಗೀತಾ ಕೂಲಂಕುಷವಾಗಿ ಕೂತು ಯೋಚನೆ ಮಾಡಿ ಬಿಡ್ಸ್ಕೊಂಡು ಕರ್ಕೊಂಡು ಬರ್ತಾಳ, ಅಥವಾ ಭಾನುಮತಿ ಬದುಕಿದ್ರೆ ಮಾತ್ರ ವಿಜಯ್ ಸೇಫ್ ಆಗೋದು. ಆಗಿದ್ರೆ ಭಾನುಮತಿ ಬದುಕಿ ಸತ್ಯ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಪ್ರತಿಯೊಂದು ಕೊನೆಯ ಸಂಚಿಕೆಗಳು ತುಂಬಾನೇ ಸಖತ್ತಾಗಿ ಮೂಡ್ ಬರುತ್ತೆ ಅನ್ಸ್ತದೆ. ಹಾಗಾಗಿ ಪ್ರತಿಯೊಂದು ದಿನದ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ.